ಆದ್ರೆ ಈಗ ಆಳ್ತಾ ಇದ್ದಾರೆ. ಈಗ ಇಬ್ಬರು ಜನ, ಎರಡು ಮಹಾನುಭಾವರು ಈ ರಾಜ್ಯ ಆಳ್ತಾ ಇದ್ದಾರೆ. ಆ ಆ ಪುಣ್ಯಾತ್ಮರಿಗೆ ಆ ಪುಣ್ಯಾತ್ಮರಿಗೆ ನಮೋ ನಮೋ.
ಹಲೋ, ಇಲ್ಲ ಕಣ, ಮಾತಾಡ್ತಾರೆ.
ನಮೋ.
ಸ್ಟೇಟಸ್ ಹಾಕಿ ನೋಡು.
ಮೋದಿಯವರ ಬಗ್ಗೆ ಎಷ್ಟು ಲಘುವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ,
ಬ್ಯಾಗಲ್ಲಿ ಇರ್ತದೆ ನೋಡಯ್ಯ. ಎರಡು ಬ್ಯಾಗಲ್ಲಿ ಎರಡು ಕ್ಯಾಮ್ರಾ ಆ ಕಡೆ ಬೇಜಾನ್ ಬ್ಯಾಗ್ಗಳು ನೋಡಿ ಬಿದ್ದು ನೋಡು.
ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಕೇವಲ ಆರು ಕೋಟಿಯ ಜನತೆಯ ಮುಖ್ಯಮಂತ್ರಿ, ನೂರೈವತ್ತು ಕೋಟಿಯ ಜನತೆಯ ಈ ಒಬ್ಬ ಪ್ರಧಾನಮಂತ್ರಿಯ ಬಗ್ಗೆ ಒಬ್ಬ ಮುಖ್ಯಮಂತ್ರಿ ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ರಾಜಕೀಯದ ಅನುಭವದಲ್ಲಿ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ ನರೇಂದ್ರ ಮೋದಿ.
ತಗೋ. ಮೂರು ಬ್ಯಾಗ್ಗಳು.
ನನಗೆ ತಲೆಯಲ್ಲಿ ಬುದ್ಧಿ ಇಲ್ದನೆ ಕುಮಾರಸ್ವಾಮಿನ ನೀನು ಮೋದಿಯವರ ಜೊತೆ ಹೋಗು ಅಂತ ಹೇಳಿ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ. ಈ ರಾಜ್ಯವನ್ನ ಸೂರೆ ಮಾಡ್ತಾ ಇರ್ತಕ್ಕಂಥ ಸೂರೆ ಮಾಡು, ಇದನ್ನು ತಪ್ಪಿಸ್ಲಿಕ್ಕೆ ಕುಮಾರಸ್ವಾಮಿಗೆ ಹೇಳಿದೆ, ಹೋಗು ನೀನು ಮೋದಿಯವರ ಜೊತೆ ಹೋಗು. ಈ ಒಂದು ನನ್ನ ಅನುಮತಿಯನ್ನು ಕೊಟ್ಟಿದ್ದೇನೆ. ನಾನು ದಿನಕ್ಕೆ ನಾಲ್ಕು ಸಭೆ ಮಾಡ್ತೇನೆ. ಈ ವಯಸ್ಸಿನಲ್ಲಿ ಮೂರು ಜೆ ಡಿ ಎಸ್ಗೆ ಸೀಟ್ ಅಲ್ಲ, ನನಗೆ ಇಪ್ಪತ್ತೆಂಟು ಸೀಟು. ಏನು ಈ ರಾಜ್ಯದಲ್ಲಿ, ಅದು ತುಮಕೂರಿರ್ಬೋದು, ರಾಯಚೂರಿರಬಹುದು, ಬಿಜಾಪುರ ಇರ್ಬೋದು. ಯಡಿಯೂರಪ್ಪನವರೇ, ಈ ರಾಜ್ಯದಲ್ಲಿ ದುಡಿದಿದ್ದೇನೆ, ಅರವತ್ತು ವರ್ಷ ದುಡಿದಿದ್ದೇನೆ. ನೀವೆಲ್ಲಿ ಕರೆದ್ರೆ ಅಲ್ಲಿ ಬರ್ತೇನೆ, ಆ ಶಕ್ತಿ ಇದೆ. ಮೋದಿಯವರಿಗೊಂದು ಭರವಸೆ, ಈ ರಾಜ್ಯದಿಂದ ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನು ನಾವು ಎನ್ ಡಿ ಎಯಿಂದ ಗೆದ್ದು, ಕೇವಲ ಮೂರು ಸ್ಥಾನ ಜೆ ಡಿ ಎಸ್ ಅಲ್ಲ, ಎನ್ ಡಿ ಎಯಿಂದ ಗೆದ್ದು ನಿಮಗೆ ನಾವು.